ಯೋಗದ ಮುಖ್ಯ ಪ್ರಯೋಜನಗಳು ಎರಡು. ಯೋಗದ ಮುಖ್ಯ ಪ್ರಯೋಜನಗಳು ಎರಡು. ಒಂದು, ಈ ದೇಹಕ್ಕೆ ಇರುವ ಅಥವಾ ಬರುವ ಎಲ್ಲ ಅನಾರೋಗ್ಯವನ್ನು ದೂರ ಮಾಡುವುದು ಒಂದು. ಎರಡನೆಯದು ಆತ್ಮಸಾಕ್ಷಾತ್ಕಾರ. ಗುರುಗಳೇ, ರೋಗವನ್ನು ಔಷಧಿ ಇಲ್ಲದೆ ಹೇಗೆ ಗುಣ ಮಾಡ್ತೀರಿ? ಶಿವಾದಂತಕಾಂತಿ ಉಳ್ಕಲ್ಲಾಗಿರ್ಬೋದು, ಒಸಡಿನಲ್ಲಿ ಕೀವು, ರಕ್ತ ಅಥವಾ ಕ್ಯಾನ್ಸರ್ ಸಿಂಪ್ಟಮ್ಸ್, ಬಾಯೆಲ್ಲ ದುರ್ವಾಸನೆ, ಇನ್ನು ಏನೇನು ಏನೆಲ್ಲ ಸ್ಮೆಲ್ಲು, ಹಲ್ಲು ಅಲ್ಲಾಡ್ತವ, ಬಹಳ ಹಲ್ಲು ಕೊರೆದಿದ್ದಾರೆ, ಏನೇನೇ ಇರಲಿ, ನಮ್ಮ ಶಿವದಂತಕಾಂತಿ ಮೂಲಿಕ ಪುಡಿಯನ್ನು ಆ ಸ್ಥಳದಲ್ಲಿ ಇಟ್ಟರೆ ಸಂಪೂರ್ಣವಾಗಿ ಗುಣ ಆಗುತ್ತೆ. ಅಲುಗಾಡುವ ಹಲ್ಲುಗಳಲ್ಲಿ ಕೊಬ್ಬು ತಿನ್ಬೋದು ಅಂತ. ಅದಕ್ಕೆ ರೋಗ ಯಾಕೆ ಬರ್ತದೆ ಅಂತ ನಾವು ವಿಚಾರ ಮಾಡಿದರೆ, ಒಂದು negative thinking, negative way of life, negative food, negative talks, negative relationships. ನಮಗೆ ಅನಾರೋಗ್ಯ ಬರಲಿಕ್ಕೆ ತಪ್ಪು ಸಂಬಂಧಗಳು, ತಪ್ಪು ಆಹಾರ ಪದ್ಧತಿ, ತಪ್ಪು ತಪ್ಪಾದ ಜೀವನ ವಿಧಾನ, ತಪ್ಪು ತಪ್ಪಾದ ಮಾತುಗಳು, ತಪ್ಪು ತಪ್ಪಾದ ಆಹಾರ ಪದ್ಧತಿ. ಅದನ್ನೇ ನಾವು VKM yoga with 10 steps. ಧ್ಯಾನ ಮತ್ತು ಯೋಗ. ಈಗ ಒಮ್ಮೆ ನೀವೆಲ್ಲ ಇಚ್ಛೆ ಪಟ್ಟರೆ ಒಂದು 5 ನಿಮಿಷ ನೀವೆಲ್ಲೆಲ್ಲಿ ಕೂತಿದ್ದೀರ ಅಲ್ಲಲ್ಲೇ ಧ್ಯಾನ ಮಾಡಿ. ಏನು ತಪ್ಪೇನಿಲ್ಲ, ಕುರ್ಚಿ ಮೇಲೆ ಕೂತ್ಕೊಳ್ಳೋದೇನು ತಪ್ಪಿಲ್ಲ. ಕುರ್ಚಿ ಮೇಲೆ ಕೂತಿದ್ದ ಹಾಗೇ ಎಲ್ಲರೂ ಒಂದು 5 ನಿಮಿಷ ಧ್ಯಾನವನ್ನು ಮಾಡೋಣ. ಧ್ಯಾನ, ಕಣ್ಣುಗಳನ್ನು ಮುಚ್ಕೊಳ್ಳಿ, ಕೈ ಮೇಲೆ ಬಲಗ ಅಂಗೈ ಇಡ್ರಿ, ಎಡ ಅಂಗೈ ಕೆಳಗಿಡ್ರಿ, ಬಲ ಅಂಗೈ ಮೇಲಿಡ್ರಿ, ಬಲಗೈ ಹೆಬ್ಬೆರಳು ಎಡಗೈ ಹೆಬ್ಬೆರಳು ಸ್ಪರ್ಶ ಮಾಡಿ, ಕಣ್ಣುಗಳನ್ನು ಮುಚ್ಕೊಳ್ಳಿ, ಫ್ರೀಯಾಗಿ ಕೂತ್ಕೊಳ್ಳಿ. ನೀವು ಕೂತ್ಕೊಳ್ಳೋಕ್ಕೆ ಯಾವುದೇ ತೊಂದರೆ ಇರಬಾರ್ದು, ನೀವು ಎಷ್ಟೊತ್ತು ಬೇಕಾದ್ರೂ ಕೂತ್ಕೋಬೋದು. ಆ ರೀತಿಯಾಗಿ ಫ್ರೀಡಮ್, ಸ್ವತಂತ್ರವಾಗಿ ಕೂತ್ಕೊಳ್ಳಿ, ಆರಾಮ. ಕಣ್ಣು ಮುಚ್ಚಿ ನಮ್ಮ ಮನಸ್ಸನ್ನು ಎಲ್ಲಿಡಬೇಕು ಅಂದರೆ, ಈ ಭ್ರೂಮಧ್ಯೆ ನಾನು ವಿಭೂತಿ ಕೊಟ್ಟಿದ್ದೀನಲ್ಲ ಇಲ್ಲಿಡಿ, ಅಥವಾ ಉಸಿರು ಒಳಗೆ ತಗೊಳ್ಳೋದು ಬಿಡೋದು ಮಾಡ್ತೀವಲ್ಲ, ಈ ಉಸಿರು ಈ ಮೂಗಿನ ತುದಿಯಲ್ಲಿ ನೀವು ಇಲ್ಲಾದರೂ ಇಡ್ಬೋದು, ಇಲ್ಲಾದರೂ ಇಡ್ಬೋದು, ಅಥವಾ ಇಲ್ಲಿ ಸ್ವಲ್ಪ ಹೊತ್ತು ಇಲ್ಲಿ ಸ್ವಲ್ಪ ಹೊತ್ತು ಮನಸ್ಸನ್ನು ಕೇಂದ್ರೀಕರಿಸ್ಬೋದು. ಈಗ ಧ್ಯಾನ ಅಭ್ಯಾಸ ಮಾಡೋಣ. ಕ್ರಮ ಏನು ಅಂದರೆ, ನಿಧಾನವಾಗಿ ಒಳಗೆ ಉಸಿರನ್ನು ತೆಗೆದುಕೊಳ್ಳಿ, ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಒಳಗೆ ತಗೊಳ್ಳೋದು ಪೂರಕ ಇನ್ಹಲೇಷನ್, ಹೊರಗೆ ಬಿಡುವುದು ರೇಚಕ ಎಕ್ಸಲೇಷನ್. ಇಲ್ಲಿ ಕುಂಭಕ ಇಲ್ಲ, ರಿಟೆನ್ಷನ್ ಇಲ್ಲ. ಹೊರಗೆ ಬಿಟ್ಟರೆ ಅದು ಒಂದು ಉಸಿರಾಟ, ಒಳಗೆ ಗಾಳಿಯನ್ನು ತೆಗೆದುಕೊಂಡು ಹೊರಗೆ ಬಿಟ್ಟರೆ ಅದು ಒಂದು ಉಸಿರಾಟ. ಮೊದಲಿಗೆ ಇಂತಹ 6 ಉಸಿರಾಟಗಳನ್ನು ಅಭ್ಯಾಸ ಮಾಡಿ. ಆಯಿತು ಅಂತ ಯಾರು ಹೇಳಬೇಡಿ, ಮತ್ತು ನಾನೇ ಮುಂದೆ ಅದರ ಬಗ್ಗೆ ನಿಮಗೆ ಮಾರ್ಗದರ್ಶನ ಮಾಡ್ತಾ ಹೋಗ್ತೇನೆ. ಸಿದ್ಧತೆ ಆರಂಭ. 6 ಉಸಿರಾಟಗಳು ನಿಧಾನವಾಗಿ ತೆಗೆದುಕೊಳ್ಳಿ, ನಿಧಾನವಾಗಿ ಬಿಡಿ. ಸಿದ್ಧತೆ ಆರಂಭ.
ಬಂಗಾರ ಸಮೃದ್ಧಿ ಐಶ್ವರ್ಯವಿಲ್ಲಿ ಎಲ್ಲಿ ನೋಡಲಲ್ಲಿ, ಎಲ್ಲಿ ನೋಡಲಲ್ಲಿ, ಬಂಗಾರ ಸಮೃದ್ಧಿ ಐಶ್ವರ್ಯವಿಲ್ಲಿ, ಬಂಗಾರ ಸಮೃದ್ಧಿ ಐಶ್ವರ್ಯವಿಲ್ಲಿ, ಪಚ್ಚಗವಳ ಮುತ್ತು ರತ್ನ ವಜ್ರ ವೈಡೂರ್ಯ
ಶಾಂತಿ ಶಾಂತಿ ಶಾಂತಿ. ಎಲ್ಲರೂ ಹೇಳಿ. ಈಗ ಇನ್ನೊಮ್ಮೆ 6 ಉಸಿರಾಟಗಳು. ಪದ್ಧತಿ ಕ್ರಮ ನಿಮಗೆ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ಈಗ ಇನ್ನೊಮ್ಮೆ 6 ಉಸಿರಾಟಗಳು ನಿಧಾನವಾಗಿ ತಗೊಳ್ಳಿ, ನಿಧಾನವಾಗಿ ಬಿಡಿ. ಆದಷ್ಟು ಸಮಾಧಾನ ಇರಬೇಕು. ಸಮಾಧಾನವಾಗಿ ಒಳಗೆ ತಗೊಳ್ಳಿ, ಸಮಾಧಾನವಾಗಿ ಹೊರಗೆ ಬಿಡಿ. ಸಿದ್ಧತೆ ಆರಂಭ.
ಬಂಗಾರ ಸಮೃದ್ಧಿ ಐಶ್ವರ್ಯವಿಲ್ಲಿ, ಬಂಗಾರ ಸಮೃದ್ಧಿ ಐಶ್ವರ್ಯವಿಲ್ಲಿ, ಎಲ್ಲಿ ನೋಡಲಲ್ಲಿ, ಎಲ್ಲಿ ನೋಡಲಲ್ಲಿ, ಪಚ್ಚಗವಳ ಮುತ್ತು ರತ್ನ ವಜ್ರ ವೈಡೂರ್ಯ, ಬಂಗಾರ ಸಮೃದ್ಧಿ ಐಶ್ವರ್ಯವಿಲ್ಲಿ, ಬಂಗಾರ ಸಮೃದ್ಧಿ ಐಶ್ವರ್ಯವಿಲ್ಲೇ.
ಶಾಂತಿ ಶಾಂತಿ
ಶಿವನುಲಿದನೀಗ.
ಎಲ್ಲರೂ ಗಟ್ಟಿಯಾಗಿ ಹೇಳಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವು ಆಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ. ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.